ಬಹಳಷ್ಟು ವಿಸ್ತೃತವಾಗಿ ಮುಖ್ಯ ಅತಿಥಿಗಳು ಜೀವನದ ಅಯನದ ಬಗ್ಗೆ ಸವಾಲುಗಳ ಬಗ್ಗೆ ಇವತ್ತು ಬಹಳ ವಿಸ್ತಾರವಾಗಿ ನಮ್ಮ ಮುಂದೆ ಇಟ್ಟಿದ್ದಾರೆ ನಮ್ಮ ಮುಂದೆ ಬಹಳಷ್ಟು ಅವಕಾಶಗಳಿದ್ದಾವೆ ಇವತ್ತು ಆದ್ರೆ ಅವಕಾಶಗಳು ನಮ್ಮ ಮನೆ ಭಾಗಲಿಕ್ಕೆ ಬರೋದಿಲ್ಲ ಅವಕಾಶಗಳ ಬೆನ್ನಟ್ಟಿ ನಾವು ಹೋದಾಗ ಮಾತ್ರ ನಾವು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಇವತ್ತು ಇದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗತ್ತೆ ಇದುವರೆಗೂ ತಮ್ಮ ಪೋಷಕರ ಸಹಾಯದೊಂದಿಗೆ ಈ ಒಂದು ಘಟ್ಟವನ್ನ ತಾವು ತಲುಪಿದ್ದೀವಿ ಈಗ ಮುಂದಿನ ಪಯಣ ತಮ್ಮ ಬದುಕು ರೂಪುಗೊಳ್ಳತಕ್ಕಂತ ಒಂದು ಪಯಣ ತಮ್ಮ ಜೀವನದ ಅತ್ಯಮೂಲ್ಯವಾಗಿರ್ತಕ್ಕಂಥ ಒಂದು ಘಟ್ಟ ಇಲ್ಲಿ ತಾವು ಏಕಾಂಗಿಯಾಗಿ ತಮ್ಮ ಭವಿಷತ್ತನ್ನ ರೂಪಿಸ ರೂಪುಗೊಳ್ಳಲಿಕ್ಕೆ ತಾವು ಇರ್ತಕ್ಕಂಥ ಹೆಜ್ಜೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ತಾವು ಇವತ್ತು ಆಯ್ಕೆ ಮಾಡಿರ್ತಕ್ಕಂಥ ವಿಷಯ ಒಂದಿರಬಹುದು ಆದ್ರೆ ನಿಮ್ಮ ಮನದಾಳದಲ್ಲಿ ನಿಮ್ಮಲ್ಲಿ ಇರ್ತಕ್ಕಂಥ ಪ್ರತಿಭೆ ತಮ್ಮನ್ನ ಬೇರೆಡೆಗೆ ಇಳಿತಾ ಇರ್ತಕ್ಕಂಥ ಅವಕಾಶಗಳು ಬಹಳ ಹೆಚ್ಚಿರ್ತದೆ ಅದನ್ನ ತಾವು ಬಹಳ ಬುದ್ಧಿವಂತಿಕೆಯಿಂದ ಆಯ್ಕೆ ಮಾಡಿಕೊಂಡು ಸೋಲು ಸಹಜವಾಗಿ ನಮ್ಮನ್ನ ಕಾಡ್ತಾ ಇರ್ತದೆ ಆದ್ರೆ ಸೋಲಿಂದ ದೃತಿ ಕೆಡದೆ ನಾವು ಯಶಸ್ಸನ್ನ ನಡೆಸ್ತಕ್ಕಂಥ ಒಂದು ಪ್ರಯತ್ನಕ್ಕೆ ನಾವು ದಾಪಕಾಲ ಯಾರು ಯುವ ಪದವೀ ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ ವಿಶೇಷವಾಗಿ ಇವತ್ತು ಚಿನ್ನದ ಪದಕ ಮತ್ತು ಪದವಿಗಳನ್ನ ಸಾಧನೆಯನ್ನು ಮಾಡಿರ್ತಕ್ಕಂಥವ್ರು ನೋಡಿದಾಗ ಮಹಿಳೆಯರ ಸಂಖ್ಯೆ ಬಹಳ ಹೆಚ್ಚಿನ ರೀತಿಯಲ್ಲಿ ಇವತ್ತು ಬೆಳೀತಾ ಹಂತಾಗಿದೆ ನಾನು ಮತ್ತು ಗೌರವಾನ್ವಿತ ರಾಜ್ಯಪಾಲರು ಹಲವಾರು ಬಾರಿ ಚರ್ಚೆ ಮಾಡ್ತೇವೆ ಎಷ್ಟು ಹೆಚ್ಚಿನ ಸಂಖ್ಯೆ ಎಲ್ಲಿ ಇವತ್ತು ಮಹಿಳೆಯರು ಉನ್ನತ ವ್ಯಾಸಂಗದಲ್ಲಿ ತೊಡಗಿದ್ದು ಮತ್ತು ಸಾಧನೆಯನ್ನು ಸಹ ಮಾಡ್ತಾ ಇದ್ದಾರೆ ಅವ್ರಿಗೆ ಮುಂದೆ ಅವರ ಕನಸುಗಳನ್ನ ಹುಡುಕಿ ಹೋಗ್ಲಿಕ್ಕೆ ಅವರ ಪೋಷಕರಿರ್ಬೋದು ಅಥವಾ ಮದುವೆ ಆದ ನಂತರ ಅವರ ಅರ್ಧಾಂಗಿ ಅವರ ಪತಿ ಅದಕ್ಕೆ ಪ್ರೋತ್ಸಾಹ ನೀಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಅಂತಕ್ಕಂಥದ್ದು ಇವತ್ತು ನಾವೆಲ್ಲ ಆಲೋಚನೆ ಮಾಡಬೇಕಾಗಿರ್ತಕ್ಕಂಥ ವಿಚಾರ ಬಹಳಷ್ಟು ಜನರ ಮಕ್ಕಳ ಕನಸುಗಳು ಮದುವೆಯಾದ ತಕ್ಷಣ ಬದುಕು ಆಗ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ ಇದು ಆಗ್ಬಾರ್ದು ಇವತ್ತು ಬಹಳಷ್ಟು ಶ್ರೇಷ್ಠ ಸಾಧಕರು ಮಹಿಳಾ ಸಾಧಕರು ಇವತ್ತು ನಮ್ಮ ದೇಶದಲ್ಲೆಲ್ಲ ಪ್ರಪಂಚದಲ್ಲಿ ಇವತ್ತು ನೋಡ್ತಾ ಇದ್ದೇವೆ ದೊಡ್ಡ ದೊಡ್ಡ ಸಂಸ್ಥೆಗಳ ಜವಾಬ್ದಾರಿಯನ್ನು ಹೆಗಲ ಮೇಲೆ ಹೊತ್ಕೊಂಡು ಇವತ್ತು ಅದನ್ನ ಮತ್ತಷ್ಟು ಬೆಳೆಸ್ತಕ್ಕಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ ಈ ಕೆಲಸ ಆಗ್ಬೇಕು ಅಂತಕ್ಕಂಥದ್ದು ಎಲ್ಲರ ಬಯಕೆ ಈ ದಿಕ್ಕಿನಲ್ಲಿ ಕರ್ನಾಟಕ ಸರ್ಕಾರ ಇವತ್ತು ಅಜೀಮ್ ಪ್ರೇಮ್ಜಿ ಫೌಂಡೇಶನ್ ದ ಸ್ಟೇಟ್ ಆಫ್ ಕರ್ನಾಟಕ ಅಲಾಂಗ್ ವಿತ್ ಅಜೀಮ್ ಪ್ರೇಮ್ಜಿ ಫೌಂಡೇಶನ್ ಅಪ್ ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಆಫ್ ಪೇಯಿಂಗ್ ತರ್ಟಿ ತೌಸಂಡ್ ರುಪೀಸ್ ಎವ್ರಿ ಇಯರ್ For any graduation course, the only condition is that the student should have studied SSLC in a government school, first PUC and second PUC in a government college. This is a basic condition, and whoever fulfills this condition will get 30,000 rupees scholarship every year. Whether it is a three-year course or after PUC if somebody joins for a ಐ ಟಿ ಐ ಇವತ್ತ ಮೆಡಿಕಲ್ ಡೆಂಟಲ್ ಫಾರ್ಮಸಿ ಅಗ್ರಿಕಲ್ಚರ್ ಲಾ ಎನಿ ಗ್ರಾಜ್ಯ ದಯವಿಟ್ಟು ಇಲ್ಲಿರ್ತಕ್ಕಂತ ಎಲ್ಲ ಹೆಣ್ಮಕ್ಳಲ್ಲೇ ನಾನು ವಿನಂತಿ ಮಾಡ್ಕೊಳ್ತೇನೆ ತಾವೆಲ್ಲ ಇವತ್ತು ಮುಗಿಸಿ ಮುಂದೆ ಹೋಗ್ತಾ ಇದ್ದೀರ ಯಾರು ಈಗ ಪದವಿ ಈ ವರ್ಷದಲ್ಲಿ ಸೇರ್ತಾ ಇದಾರೆ ಅವರಿಗೆ ಈ ಅವಕಾಶ ದೀಪಿಕಾ ಅಂತಕ್ಕಂಥ ಕಾರ್ಯಕ್ರಮದ ಮುಖಾಂತರ ಇತ್ತೀಚೆಗೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಅಸೀರ್ ಪ್ರೇಮ್ ಅವರ ಸಮ್ಮುಖದಲ್ಲಿ ಅದನ್ನು ಆರಂಭ ಮಾಡಲಾಗಿದೆ ಮತ್ತೊಂದು ಕಾರ್ಯಕ್ರಮ ಮೂರು ವರ್ಷಗಳಿಗೆ ಒಡಂಬಡಿಕೆ ಮಾಡಿಕೊಂಡಿದ್ದೇವೆ ಫಾರಿನ್ ಕಾಮನ್ವೆಲ್ತ್ ಡೆವಲಪ್ಮೆಂಟ್ ಆಫೀಸ್ ಇದು ಬ್ರಿಟಿಷ್ ಹೈಕಮಿಷನ್ ನ ಜೊತೆಯಲ್ಲಿ ಕರ್ನಾಟಕ ಚಿರಣಿ ಮಾಸ್ಟರ್ಸ್ ಸ್ಕಾಲರ್ಶಿಪ್ ಪ್ರೋಗ್ರಾಂ ಅಂತಕ್ಕಂಥದನ್ನ ಈ ವರ್ಷ ಪ್ರಾರಂಭ ಮಾಡಿದ್ದೇವೆ ಪ್ರತಿ ವರ್ಷ ಐದು ವಿದ್ಯಾರ್ಥಿನಿಯರಿಗೆ ಪದವಿ ಪೂರೈಸಿ ಸ್ನಾತಕೋತ್ತರ ಪದವಿಯನ್ನ ಬ್ರಿಟನ್ ದೇಶದಲ್ಲಿ ಮುಂದುವರೆಸಕ್ಕಂಥದಕ್ಕೆ ಯಾವುದೇ ವಿಶ್ವವಿದ್ಯಾಲಯದಲ್ಲಿ ಅವರು ಸೀಟ್ ಪಡೆದ್ರೆ ಅವರ ಸಂಪೂರ್ಣ ವೆಚ್ಚ ಒಂದು ವರ್ಷದ ಆ ಪದವಿ ಆ ಒಂದು ಸ್ನಾತಕೋತ್ತರ ಪದವಿಯ ಅವಧಿಯ ವೆಚ್ಚವನ್ನ ಸುಮಾರು ಇಪ್ಪತ್ತು ಲಕ್ಷ ಕರ್ನಾಟಕ ಸರ್ಕಾರ ಒಬ್ಬ ವಿದ್ಯಾರ್ಥಿಗೆ ಬರೆಸುತ್ತೆ ಇಪ್ಪತ್ತು ಲಕ್ಷ ಫಾರಿನ್ ಕಾಮನ್ವೆಲ್ತ್ ಡೆವಲಪ್ಮೆಂಟ್ ಆಫೀಸರು ಬರೆಸ್ತಾರೆ ಅಂತಕ್ಕಂಥದ್ದು ಹೇಳಲಿಕ್ಕೆ ಬಯಸ್ತೇನೆ ಈಗಾಗಲೇ ಐದು ಜನ ಈಗಾಗಲೇ ಅಲ್ಲಿ ಹೋಗಿ ಈಗ ತಮ್ಮ ವಿದ್ಯಾಭ್ಯಾಸವನ್ನ ಮುಂದುವರಿಸತಕ್ಕಂಥದ್ದು ಆಗ್ತಾ ಇದೆ ಆದ್ರೆ ನಾವು ಮೂಲವಾಗಿ ಈ ಒಂದು ಯೋಜನೆಯನ್ನ ರೂಪಿಸಿದ್ದು ಸರ್ಕಾರಿ ಕಾಲೇಜು ಅಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿನಿಯರಿಗೆ ಈ ಪ ಒಂದು ಅವಕಾಶ ಲಭಿಸ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ ದಯವಿಟ್ಟು ತಾವು ಅದಕ್ಕೆ ಹೆಚ್ಚಿನ ಮಾಹಿತಿಯನ್ನ ವಿಶ್ವವಿದ್ಯಾಲಯಗಳಲ್ಲಿ ಅಥವಾ ನಮ್ಮ ಇಲಾಖೆಯಲ್ಲಿ ತಾವು ಪಡಿಬೇಕು ಈಗಲಿಂದಾನೆ ಅದಕ್ಕೆ ತಯಾರಿ ಮಾಡ್ಕೋಬೇಕು ಅಂತಕ್ಕಂಥದ್ದು ಯಾಕಂದ್ರೆ ಅದಕ್ಕೆ ಹಲವಾರು ಮಾನದಂಡಗಳಿದ್ದಾವೆ ಆ ಮಾನದಂಡಗಳನ್ನ ಪೂರೈಸಿದ್ರೆ ಮಾತ್ರ ತಾವು ಅದರಲ್ಲಿ ಭಾಗವಹಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೆಣ್ಣಿಗೆ ಬಯಸ್ತೇವೆ ಸಮಯದ ಕೊರತೆ ಇರೋದ್ರಿಂದ ಇತ್ತೀಚೆಗೆ ತಾನೇ ಲಂಡನ್ ಪ್ರವಾಸ ಮುಗಿಸಿ ಬಂದಿದ್ದೇನೆ ಮತ್ತು ನಮ್ಮ ಹಲವಾರು ಸಾರ್ವಜನಿಕ ವಿಶ್ವವಿದ್ಯಾಲಯಗಳ ಕುಲಪತಿಗಳು ಒಂದು ತಂಡ ಲಂಡನ್ ಪ್ರವಾಸ ಮುಗಿಸಿ ಈಗ ವಾಪಸ್ ಬಂದಿದ್ದಾರೆ ಒಂದು ಸಿಹಿ ಸುದ್ದಿಯನ್ನು ಕೊಡಲಿಕ್ಕೆ ಬಯಸ್ತೇನೆ ಬ್ರಿಟಿಷ್ ಕೌನ್ಸಿಲ್ ನ ಸಹಕಾರದೊಂದಿಗೆ ಹೊಸ ಬಿಟ್ವೀನ್ ಗ್ಲೋಬಲ್ ಲೇಲ್ಸ್ ಅಂಡ್ ಕರ್ನಾಟಕ ಗವರ್ಮೆಂಟ್ ಶಾರ್ಟ್ಲಿ ದಿಸ್ ಇಸ್ ಅನೋವೇಟಿವ್ ಪಾರ್ಟ್ನರ್ಶಿಪ್ ಬಿಟ್ವೀನ್ ವೆಲ್ ಇದರಲ್ಲಿ ವಿಭಿನ್ನ ವಿಷಯಗಳ ಬಗ್ಗೆ ಅಧ್ಯಯನ ಮಾಡತಕ್ಕಂಥದ್ದಕ್ಕೆ ಒಂದೊಂದು ವಿಶ್ವವಿದ್ಯಾಲಯ ಕೂಡ ತನ್ನ ಪಾಲನ್ನು ಕೊಡಬೇಕಾಗುತ್ತೆ ಸುಮಾರು ನಾಲ್ಕು ಸಾವಿರದ ಆರ್ನೂರು ಪೌಂಡ್ ಅನ್ನು ಅವರು ಕೂಡ ವಿನಿಯೋಗ ಮಾಡಬೇಕಾಗುತ್ತೆ ಇದರಲ್ಲಿ ಏರಿಯಸ್ ಆಫ್ ಪ್ರಯಾರಿಟಿಯ ಡಿಜಿಟಲ್ ಟ್ರಾನ್ಸ್ಫಾರ್ಮೇಷನ್ ನೆಟ್ ಜೀರೋ ಗ್ರೀನ್ ಎನರ್ಜಿ ಡಿಕಾಮನ್ ಅಗ್ರಿಟೆಕ್ರಲ್ ಎಕಾನಮಿ ಕ್ರಿಯೇಟಿವ್ ಇಂಡಸ್ಟ್ರೀಸ್ ಮೀಡಿಯಾ ಇವತ್ತು ಪಾಪುಲೇಷನ್ ಹೆಲ್ತ್ ಅಂಡ್ ಬಯೋಟೆಕ್ನಾಲಜಿ ಮೆಟೀರಿಯಲ್ಸ್ ಅಂಡ್ ಮ್ಯಾನುಫ್ಯಾಕ್ಚರಿಂಗ್ ವಿಶೇಷವಾಗಿ ಸೆಮಿಕಂಡಕ್ಟರ್ಸ್ ಕಂಡಕ್ಟರ್ಸ್ ಇವೆಲ್ಲ ವಿಷಯಗಳಲ್ಲಿ ಇವತ್ತು ಒಡಂಬಡಿಕೆಯನ್ನು ಸುಮಾರು ಎಂಟು ಒಂಬತ್ತು ವಿಶ್ವವಿದ್ಯಾಲಯಗಳ ನಮ್ಮ ರಾಜ್ಯದ ವಿಶ್ವವಿದ್ಯಾಲಯಗಳ ಮುಖಾಂತರ ಮಾಡ್ತಾ ಇದ್ದೇವೆ ಇವತ್ತು ಉನ್ನತ ಶಿಕ್ಷಣ ಉದ್ಯೋಗ ಆಧಾರಿತವಾಗಿ ಆಗ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಬಯಕೆ ಹಲವಾರು ಇವತ್ತು ನಾವು ಪ್ರಯತ್ನಗಳನ್ನು ಮಾಡಿದ್ದೇನೆ ನಾನು ಸಮಯದ ಅಭಾವದಿಂದ ಹೇಳಲಿಕ್ಕೆ ಹೋಗೋದಿಲ್ಲ ನಾನು ಇವೆಲ್ಲ ತಮ್ಮ ಪದವಿ ಪಡೆದ ನಂತರ ತಕ್ಷಣ ತಮಗೆ ಉದ್ಯೋಗ ಲಭ್ಯ ಆಗ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಕೌಶಲ್ಯಕ್ಕೆ ಮತ್ತು ಇವತ್ತಿನ ಆಧುನಿಕ ತಂತ್ರಜ್ಞಾನವನ್ನ ಅಳವಡಿಸಿಕೊಂಡು ತಾವು ತಮ್ಮ ಬದುಕನ್ನ ಕಟ್ಟಬೇಕು ಈ ದೇಶವನ್ನು ದೇಶವನ್ನ ಕಟ್ಟತಕ್ಕಂಥದಕ್ಕೆ ತಮ್ಮ ಅಮೂಲ್ಯ ಪಾತ್ರವನ್ನ ವಹಿಸಬೇಕು ಅಂತಕ್ಕಂಥದನ್ನ ಗಮನದಲ್ಲಿಟ್ಕೊಂಡು ಈ ಕ್ರಮಗಳನ್ನು ತೆಗೆದುಕೊಂಡಿದ್ದೇವೆ ಇವತ್ತು ಸಾಧಕರನ್ನ ಇವತ್ತು ಅವರಿಗೆ ನಾವು ಗೌರವ ಡಾಕ್ಟರೇಟ್ ಮಾದೇಗೌಡರನ್ನ ನಾನು ನೋಡಿದ್ದೇನೆ ಎರಡ್ ಸಾವಿರದ ನಾಲ್ಕರಲ್ಲಿ ನಾನು ಪ್ರಥಮ ಬಾರಿ ಶಾಸಕರಾದಂತಹ ಸಂದರ್ಭದಲ್ಲಿ ಅವರು ವಿಧಾನ ಪರಿಷತ್ ಸದಸ್ಯರಾಗಿದ್ದರು ಸರಳ ಸಜ್ಜನಿಕೆಗೆ ಹೆಸರುವಾಸಿ ಆಗಿರ್ತಕ್ಕಂಥವ್ರು ಮಾದೇಗೌಡರು ಮತ್ತು ಅವರ ಹಲವಾರು ಸಾಧನೆಗಳ ಬಗ್ಗೆ ಇವತ್ತು ಅಲ್ಲಿ ನಮ್ಮ ಮುಂದೆ ಹೇಳಿದ್ದಾರೆ ಅದೇ ರೀತಿ ಪ್ರಸನ್ನ ಅವರು ಸಹ ಅವರ ಒಂದು ವೃತ್ತಿಯಲ್ಲಿ ಇವತ್ತು ಅವರ ಸಾಧನೆಗಳು ಯಾವ ರೀತಿ ಇದೆ ಅಂತಕ್ಕಂಥದ್ದು ಇವರು ಜೊತೆಗೆ ನಮ್ಮ ವಿಧಾನ ಪರಿ ವಿಧಾನಸಭೆಯ ಅಧ್ಯಕ್ಷರು ಯು ಟಿ ಖಾದರ್ ಶರೀಫ್ ಅವರು ಖಾದರ್ ಫರೀದ್ ಅವರು ಅವರು ನಮ್ಮ ಜೊತೆಯಲ್ಲೇ ಬಾರಿ ಶಾಸಕರಾದರು ಇವತ್ತು ಅವರು ಬಹಳ ಅತ್ಯುತ್ತಮವಾಗಿ ಸಾರ್ವಜನಿಕ ಜೀವನದಲ್ಲಿ ಬದುಕಿನಲ್ಲಿ ಅವರದೇ ಆದಂತಹ ಒಂದು ಸಾಧನೆಯನ್ನ ಮಾಡಿರ್ತಕ್ಕಂಥದ್ದನ್ನ ನಾವು ನೆನೆಸ್ಕೊಡ್ತಾ ಇವರೆಲ್ಲರ ಮಾರ್ಗದರ್ಶನ ಮತ್ತು ಬಹಳಷ್ಟು ಜನ ನಮ್ಮ ಮುಂದೆ ಸಾಧಕರು ಇವತ್ತು ನಮ್ಮ ಕನ್ನಡಿಗರೇ ಇವತ್ತು ಇವತ್ತು ಕಾರ್ಯಕ್ರಮದ ವಿಶೇಷ ಆಹ್ವಾನಿತರು ಅಥವಾ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಪ್ರೊಫೆಸರ್ ಅವರು ಏನು ಇವತ್ತು ಆ ರಕ್ಷಣಾ ಮಂತ್ರಾಲಯದಲ್ಲಿ ಕೆಲಸ ಮಾಡಿದ್ದಾರೆ ಅವರ ಇವರೆಲ್ಲರ ಪ್ರಹ್ಲಾದ್ ರಾಮ್ ಡಾಕ್ಟರ್ ಪ್ರಹ್ಲಾದ್ ರಾಮ್ ರಾಮ್ ಅವರು ಇವರೆಲ್ಲರೂ ನಮಗೆ ಸ್ಫೂರ್ತಿ ಆಗ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ ತಮ್ಗೆಲ್ಲರೂ ಮತ್ತೊಮ್ಮೆ ಪೋಷಕರಿಗೆ ವಿಶೇಷವಾಗಿ ತಮ್ಮ ಮಕ್ಕಳ ಮೇಲೆ ನಾವು ಇಟ್ಟಿರ್ತಕ್ಕಂಥ ನಂಬಿಕೆ ವಿಶ್ವಾಸಕ್ಕೆ ಇವತ್ತು ತಾವು ಬಹಳ ಸಂತೋಷದಿಂದ ಈ ಘಟನೆಯನ್ನು ತಾವು ಆನಂದಿಸ್ತಾ ಇದ್ದೀರಾ ಅಂತ ನಾನು ಭಾವಿಸಿ ಇವತ್ತು ಪದವಿ ಮತ್ತು ಸ್ನಾತಕೋತ್ತರ ಪದವಿ ಡಾಕ್ಟರೇಟ್ ಅನ್ನ ಪಿ ಎಚ್ ಡಿ ಅನ್ನ ಪಡೆದಿರ್ತಕ್ಕಂಥ ಎಲ್ಲರೂ ಮತ್ತೊಮ್ಮೆ ತಮ್ಮ ಭವಿಷ್ಯತ್ತು ಒಳ್ಳೇದಾಗಲಿ ಉಜ್ಜಲ ಭವಿಷ್ಯ ತಮ್ಮ ಎದುರಿಗಿದೆ ಅದನ್ನು ಸದ್ಬಳಕೆ ಮಾಡಿಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ